ಸಿಂಹದ ಈ ಗುಣಗಳು ನಿಮ್ಮ ಜೀವನದಲ್ಲಿ ಅಳವಡಿಸುವುದಾದರೆ ನೀವೇ ರಾಜ. ಈ ಪ್ರಪಂಚದಲ್ಲಿ ಹುಟ್ಟುವವರೆಲ್ಲ ಮಗುವಾಗಿನೇ ಹುಟ್ಟುವುದು. ಸಿಂಹನೂ ಮಗುವಾಗಿನೇ ಹುಟ್ಟುವುದು. ಸಿಂಹದ ಮರಿನೂ ಎಲ್ಲ ಪ್ರಾಣಿಗಳ ಮರಿ ತರನೇ ಬೆಳೆದು ಬರೋದು. ಕಾಡಲ್ಲಿ ಇರುವ ಎಲ್ಲಾ ತರ ಮರಿಗಳಂತೆ ಸಿಂಹದ ಮರಿನೂ ಬೆಳೆದು ಬರುತ್ತೆ. ಆದರೆ ಸಿಂಹದ ಮರಿ ಬೆಳೆದು ದೊಡ್ಡದಾದಾಗ ಕತೆ ಚೇಂಜ್ ಆಗುತ್ತೆ. ಮರಿಗಳು ಬೆಳೆದು ದೊಡ್ಡದಾದಾಗ ಎಲ್ಲಾ ಮೃಗಗಳು ಸಾಧಾರಣ ಮೃಗಗಳಂತೆ ಇರುತ್ತದೆ. ಸಿಂಹ ಮಾತ್ರ ಕಾಡಿನ ರಾಜ ಆಗುತ್ತಾನೆ. ಕಾಡಲ್ಲಿ ಇರುವ ಎಲ್ಲಾ ಮೃಗಗಳಿಂದ ಸಿಂಹವನ್ನು ಕಾಡಿನ ರಾಜ ಆಗಲು ಸಹಾಯವಾಗುವ ಕಾರಣಗಳು ಏನು? ಸಿಂಹದ ಈ ಗುಣಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಬಹುದಾಗಿದೆ. ಅದಕ್ಕಾಗಿ ಮೊದಲು ಸಿಂಹವನ್ನು ಕಾಡಿನ ರಾಜನಾಗಿ ಮಾಡುವ 6 ಗುಣಗಳು ಯಾವುದೆಲ್ಲ ಅಂತ ನೀವು ತಿಳಿದಿರಬೇಕು. ಸಿಂಹದ ಮೊದಲನೇ ಗುಣ ಲರ್ನಿಂಗ್, ಕಲಿಕೆ. ಸಿಂಹದ ಮರಿಗಳು ಬೇರೆ ಮೃಗದ ಮರಿಗಳ ತರ ಆಗಿರುತ್ತದೆ. ಆದರೆ ಸಿಂಹದ ಮರಿಗಳಲ್ಲಿ ಹುಟ್ಟಿದಾಗಲಿಂದೇ ಒಂದು ಗುಣ ಇರುತ್ತೆ. ಆ ಗುಣಗಳೇ ಬೇರೆ ಮೃಗದ ಮರಿಗಳಿಂದ ವಿಭಿನ್ನವಾಗಿರಲು ಕಾರಣ. ಅವು ಬಾಲ್ಯದಿಂದಲೇ ತನ್ನ ಹೆತ್ತವರನ್ನು ಶ್ರದ್ಧೆಯಿಂದ ನೋಡುತ್ತಾ ಅವರಿಂದ ಕಲಿಯುತ್ತಾ ಇರುತ್ತೆ. ಯಾವ ತರ ಬೇರೆ ಮೃಗಗಳನ್ನು ಬೇಟೆಯಾಡೋದು, ತನ್ನ ಶಕ್ತಿ ಯಾವ ತರ ಉಪಯೋಗಿಸೋದು, ಬೇರೆ ಪ್ರಾಣಿಗಳಿಂದ ವೇಗವಾಗಿ ನೆಗೆಯುವುದು ಹೇಗೆ, ಈ ತರದ ಎಲ್ಲಾ ವಿಚಾರಗಳು ಸಿಂಹ ಮಗುವಾಗಿರುವಾಗಲೇ ತನ್ನ ಹೆತ್ತವರಿಂದ ಶ್ರದ್ಧೆಯಿಂದ ನೋಡುತ್ತಾ ಕಲಿಯುತ್ತದೆ. ಇದೇ ತರ ಮನುಷ್ಯನು ಜೀವನದಲ್ಲಿ ಎಷ್ಟು ಕಲಿಯಕ್ಕೆ ಸಾಧ್ಯವಾಗುತ್ತೆ ಅಷ್ಟು ಕಲಿಯಬೇಕು. ಹಲವಾರು ವ್ಯಕ್ತಿಗಳು ಪ್ರಸಿದ್ಧರಾಗಿರೋದು ಈ ಲರ್ನಿಂಗ್ ಎಂಬ ಗುಣದಿಂದ. ಪ್ರಸಿದ್ಧರಾಗಿರುವ ಹಲವಾರು ವ್ಯಕ್ತಿಗಳು ಅವರ ಒಂದೊಂದು ದಿನವೂ ಹೊಸ ಜ್ಞಾನ ಪಡೆಯುತ್ತಾ ಇರುತ್ತಾರೆ. ಅದೆಷ್ಟೇ ಸಣ್ಣದಾಗಲಿ ಅದನ್ನು ಕಲಿಯಬೇಕು. ಕಾರಣ, ನಾವು ಕಲ್ತಿರುವ ಯಾವ ವಿದ್ಯೆ ಭವಿಷ್ಯದಲ್ಲಿ ನಮಗೆ ಕಷ್ಟ ಬಂದಾಗ ಸಹಾಯವಾಗುತ್ತದೆ ಅಂತ ಗೊತ್ತಿರೋದಿಲ್ಲ. ಸಿಂಹದ ಎರಡನೇ ಗುಣ ಟ್ರೈನಿಂಗ್, ತರಬೇತಿ. ಸಿಂಹವನ್ನು ಕಾಡಿನ ರಾಜ ಆಗಲು ಸಪೋರ್ಟ್ ಮಾಡುವ ಗುಣವಾಗಿರುತ್ತದೆ ತರಬೇತಿ. ಸಣ್ಣ ಮಗುವಾಗಿರುವಾಗಲೇ ತನ್ನ ತಂದೆ ತಾಯಿ ಯಾವ ರೀತಿಯಲ್ಲಿ ಮೃಗಗಳನ್ನ ಬೇಟೆಯಾಡೋದು ಅಂತ ನೋಡುತ್ತಾ ಅದೇ ರೀತಿಯಲ್ಲಿ ತನ್ನ ವಯಸ್ಸಲ್ಲಿ ಇರುವ ಮೃಗಗಳ ಮೇಲೆ ಪ್ರಾಕ್ಟೀಸ್ ಮಾಡುತ್ತಾನೆ.
ಈ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡುವುದರಿಂದ ಸಿಂಹ ದೊಡ್ಡದಾದಾಗ ದೊಡ್ಡ ಮೃಗಗಳ ಬೇಟೆಯಾಡಲು ತುಂಬಾ ಈಸಿ ಆಗುತ್ತದೆ. ಟ್ರೈನಿಂಗ್ ಆ ತರದ ಒಂದು ವಿದ್ಯೆಯಾಗಿರುತ್ತೆ. ಟ್ರೈನಿಂಗ್ ಒಂದು ಸಾಮಾನ್ಯ ವ್ಯಕ್ತಿಯನ್ನು ಅಸಾಮಾನ್ಯ ವ್ಯಕ್ತಿಯಾಗಿ ಪರಿವರ್ತನೆ ಮಾಡುತ್ತೆ. ಒಬ್ಬ ಸೈನಿಕನಾಗಲು ಮೊದಲು ಕಠಿಣವಾದ ತರಬೇತಿ ಆದ ಮೇಲೇನೆ ಅವನು ಒಬ್ಬ ಸೈನಿಕನಾಗವನು. UPSC ತರಬೇತಿ ತಗೊಂಡವರೇ IAS, IPS ಅಧಿಕಾರಿಗಳಾಗಿ ಹೊರಗೆ ಬರೋದು. ಜೀವನದಲ್ಲಿ ಒಂದು ಪ್ರಧಾನ ಪಾತ್ರವಾಗಿರುತ್ತದೆ ಟ್ರೈನಿಂಗ್. ನಿಮ್ಮ ಜೀವನದಲ್ಲಿ ಸರಿಯಾದ ತರಬೇತಿ ಸಿಕ್ಕಿದೆ ಅಂದ್ರೆ ನಿಮ್ಮ ಮುಂದೆ ಬರುವ ಯಾವುದೇ ಸಮಸ್ಯೆಗಳು ಎದುರಿಸಲು ತುಂಬಾ ಈಸಿಯಾಗಿರುತ್ತದೆ. ನಿಮಗೆ ಅಸಾಧ್ಯವಾದ ಯಾವುದೇ ವಿಚಾರ ಇರೋದಿಲ್ಲ. ಸಿಂಹದ ಮೂರನೇ ಗುಣ ಪೇಷನ್ಸ್, ತಾಳ್ಮೆ. ಒಳ್ಳೆಯ ಟ್ರೈನಿಂಗ್ ಸಿಕ್ಕಿದೆ ಅಂದ್ರೆ ಎಲ್ಲಾ ಮೃಗಗಳನ್ನು ಬೇಟೆಯಾಡಲು ಸಾಧ್ಯವಾಗೋದಿಲ್ಲ. ಅದಕ್ಕೆ ಸಿಂಹ ತಾಳ್ಮೆಯಿಂದ ಕಾಯ್ತಾ ಇರುತ್ತಾನೆ, ಹುಲ್ಲುಗಳ ಮಧ್ಯೆ ಅಥವಾ ಮರಗಳ ಹಿಂದೆ. ತನಗೆ ಬೇಟೆಯಾಡಲು ಸಾಧ್ಯವಿರುವ ಪ್ರಾಣಿ ಸಿಗೋ ತನಕ. ತನ್ನ ಮುಂದೆ ಬರೋದು ಒಂದು ಗುಂಪು ಮೃಗಗಳು ಆದರೂ ಅದರಲ್ಲಿ ಯಾವುದನ್ನು ಬೇಟೆಯಾಡಬೇಕೆಂದು ಸಿಂಹ ಮೊದಲೇ ನಿರ್ಣಯಿಸಿರುತ್ತಾನೆ. ನಂತರ ಆ ಮೃಗವನ್ನು ಗುರಿ ಮಾಡಿಕೊಂಡು ವೇಗವಾಗಿ ಓಡುತ್ತಾನೆ. ಅಲ್ಲದೆ ಯಾವಾಗಲೂ ಸಿಂಹ ಯಾವುದು ಯೋಚನೆ ಮಾಡದೆ ಬೇಟೆಗೆ ಸಿದ್ಧವಾಗೋದಿಲ್ಲ. ಯೋಚನೆ ಮಾಡದೆ ಬೇಟೆಗೆ ಇಳಿದಿದ್ದರೆ ಬೇಟೆಯಾಡಲು ಪ್ರಾಣಿಯನ್ನು ಸಿಗದಿಲ್ಲ. ಈ ತರದಲ್ಲಿ ಮನುಷ್ಯನ ಜೀವನದಲ್ಲಿ ಬಹಳ ಮುಖ್ಯವಾಗಿರುವ ಗುಣನೇ ತಾಳ್ಮೆ. ಬೇರೆಯವರು ಹೇಳೋದು ಕೇಳಿ ಯಾವುದೇ ಯೋಚನೆ ಮಾಡದೆ ಎಲ್ಲಾ ಮಾಡುತ್ತಾ ಇರ್ತಾರೆ. ಆವಾಗ ಏನಾಗುತ್ತೆ ಅಂದ್ರೆ, ಬೇರೆಯವರ ಹೇಳಿಕೆ ಕೇಳಿ ನಾವು ಸೆಟ್ ಮಾಡಿರುವ ಗುರಿ ಅರ್ಧ ದಾರಿಯಲ್ಲಿ ಬಿಟ್ಟು ಬೇರೆಯವರು ಹೇಳಿರುವ ದಾರಿಯಲ್ಲಿ ಹೋದರೆ ಫಸ್ಟ್ ನಾವು ಸೆಟ್ ಮಾಡಿರುವ ಗುರಿ ತಲುಪುದಿಲ್ಲ, ಬೇರೆಯವರು ಹೇಳಿದ ಗುರಿನೂ ತಲುಪುದಿಲ್ಲ. ಅದಕ್ಕೆ ಸಿಂಹದ ತರ ನಮ್ಮ ಗುರಿ ಅಚೀವ್ ಮಾಡಕ್ಕೆ ತಾಳ್ಮೆಯಿಂದ ಕಾಯ್ತಾ ಇರಬೇಕು. ಸಿಂಹದ ನಾಲ್ಕನೇ ಗುಣ ಫಿಯರ್ಲೆಸ್ನೆಸ್, ನಿರ್ಭಯತೆ. ಒಂದು ಸಿಂಹ ತುಂಬಾ ಪ್ಲಾನ್ ಮಾಡಿನೇ ಒಂದೊಂದು ಬೇಟೆಯನ್ನು ಮಾಡುತ್ತಾನೆ ಅಂತ ಹೇಳಿದೆ. ಹೌದು, ಸಿಂಹ ಯಾವ ಸಿಚುವೇಶನ್ ನಲ್ಲಿನೂ ಬೇಟೆಗಾಗಿ ಹೋರಾಡಕ್ಕೆ ತಯಾರಿ ಇರುತ್ತಾನೆ. ತನ್ನ ಬೇಟೆಗೆ ಅಡ್ಡ ಬರುವ ಯಾವ ವಿಚಾರಗಳು ಸಿಂಹವನ್ನು ಹಿಂದೆ ಬರಲು ಕಾರಣವಾಗದಿಲ್ಲ. ಆ ತರದ ಯಾವುದೇ ತಡೆ ಬಂದರೂ ಅದನ್ನು ಫೇಸ್ ಮಾಡಲಿಕ್ಕೆ ತಯಾರಿ ಇರುತ್ತಾನೆ. ಕೊನೆಯ ಗೆಲುವು ಅವನು ಸಿಗೋದು ಗ್ಯಾರಂಟಿ ಇಲ್ಲದಿದ್ದರೂ ಮುಂದೆ ಇಟ್ಟಿರುವ ಕಾಲು ಹಿಂದೆ ತೆಗೆಯದಿಲ್ಲ. ಅಷ್ಟು ನಿರ್ಭಯನಾಗಿರುತ್ತಾನೆ ಸಿಂಹ. ಮನುಷ್ಯನಲ್ಲಿನೂ ಈ ತರನೇ. ಯಾವ ವ್ಯಕ್ತಿ ನಮ್ಮ ಮುಂದೆ ಬರುವ ಸಮಸ್ಯೆಯನ್ನು ಎದುರದೆ ನಿರ್ಭಯತೆ ತೋರಿಸುತ್ತಾನೆ, ಅವನ ಜೊತೆ ಗೆಲುವು ಇರುತ್ತದೆ.
ಸಿಂಹದ ಐದನೇ ಗುಣ ಚೇಸ್ your dream, ಕನಸುಗಳನ್ನು ಬೆನ್ನಟ್ಟುವುದು. ನಿಮ್ಮ ಕನಸುಗಳನ್ನು ಬೆನ್ನಟ್ಟುವವರೆಗೂ ಅದನ್ನು ಚೇಸ್ ಮಾಡೋದು ನಿಲ್ಲಿಸಬಾರದು. ತನ್ನ ಬೇಟೆ ನಿರ್ಧರಿಸಿದ ಕೂಡಲೇ ಸಿಂಹ ತನ್ನ ಪೂರ್ತಿ ಶಕ್ತಿಯಿಂದ ನೆಗೆಯುತ್ತೆ. ಸಿಂಹ ತನ್ನ ಬೇಟೆ ಮೃಗದ ಹಿಂದೆ ನೆಗೆಯುವುದು ನೋಡಿದರೆ ಅನಿಸುತ್ತೆ, ಇದು ಸಿಂಹದ ಜೀವನದಲ್ಲಿ ಕೊನೆಯ ಬೇಟೆಯಾಗಿರುತ್ತದೆ ಅಂತ. ಕಾರಣ, ಸಿಂಹ ಫಸ್ಟ್ ಮಾಡುವ ಬೇಟೆ ಫೇಲ್ ಆದ್ರೆ ಕೂಡಲೇ ಮತ್ತೊಂದು ಬೇಟೆಯಾಡಲು ಶಕ್ತಿ ಇರೋದಿಲ್ಲ. ಆ ಕಾರಣದಿಂದ ತನ್ನ ಸರ್ವ ಶಕ್ತಿಯನ್ನು ಉಪಯೋಗಿಸಿ ಬೇಟೆಯಾಡುತ್ತೆ. ಅಷ್ಟು ಆತ್ಮನಿಷ್ಠೆಯಿಂದ ಮಾಡುವ ಬೇಟೆ ಸಿಂಹವನ್ನು ಗುರಿ ಮುಟ್ಟಲು ಸಹಾಯ ಮಾಡುತ್ತೆ. ನಮ್ಮ ಜೀವನದಲ್ಲಿ ಈ ತರನೇ ಒಬ್ಬ ವ್ಯಕ್ತಿ ತನ್ನ ಗುರಿ ಇಟ್ಕೊಂಡು ಮುಂದೆ ಹೋಗಲು ತೀರ್ಮಾನಿಸಿದ ಮೇಲೆ ಜೀವ ಹೋದರೂ ತನ್ನ ಶ್ರಮ ನಿಲ್ಲಿಸುವುದಿಲ್ಲ ಅಂದ್ರೆ ಅವನ ಗುರಿ ಮುಟ್ಟಲು ಸಾಧ್ಯವಾಗುತ್ತದೆ. ನೀವು ನಿಮ್ಮ ಗುರಿ ನಿರ್ಧರಿಸಿದ ಮೇಲೆ ಒಂದು ಸಿಂಹದಂತೆ ನೆಗೆಯಬೇಕು, ಗುರಿ ತಲುಪುವುದು ಸುನಿಶ್ಚಿತ. ಸಿಂಹದ ಆರನೇ ಗುಣ ಸೋಲಿಟ್ಯೂಡ್, ಏಕಾಂತತೆ. ಒಂದು ಸಿಂಹ ಕುರಿಗಳ ತರ ಗುಂಪಾಗಿ ಸೇರಿ ನಡೆಯಲು ಹಾಗೂ ನಾಯಿಗಳ ತರ ಗುಂಪಾಗಿ ಬೊಗಳುತ್ತಾ ಸುತ್ತಾಡುತ್ತಾ ಇರುವುದಿಲ್ಲ. ಸಿಂಹ ಎಷ್ಟು ಶಕ್ತಿಶಾಲಿ ಆದ್ರೂ ಶಾಂತಿಯಿಂದ ಇರುತ್ತಾನೆ. ಸಿಂಹ ಏಕಾಂಗಿಯಾಗಿ ನಡೆಯಲು ಇಷ್ಟಪಡುತ್ತಾನೆ. ಅದೇ ತರ ಏಕಾಂಗಿಯಾಗಿರಲು ಅದಕ್ಕೆ ಭಯ ಇರೋದಿಲ್ಲ. ಬೇಟೆಯಾಡದ ಸಮಯದಲ್ಲಿ ಸಿಂಹ ತನ್ನ ಸಂಗಾತಿ ಜೊತೆಯಲ್ಲಿ ಇರುತ್ತದೆ. ಇಲ್ಲದಿದ್ದರೆ ಏಕಾಂಗಿಯಾಗಿ ಶಾಂತಿಯಿಂದ ಇರುತ್ತಾನೆ. ಮನುಷ್ಯರಲ್ಲೂ ಏಕಾಂತತೆಯ ಶಕ್ತಿ ತುಂಬಾ ಗುಣವಾಗಿರುತ್ತದೆ. ತನ್ನ ಏಕಾಂತತೆ ಬಗ್ಗೆ ಭಯವಿಲ್ಲದ ವ್ಯಕ್ತಿಗೆ ಜೀವನದಲ್ಲಿ ಉನ್ನತ ಗೆಲುವು ಪಡೆಯಬಹುದು. ಈ ಕಾಲದಲ್ಲಿ ಪ್ರತಿಯೊಬ್ಬರ ಜೀವನ ಇನ್ನೊಬ್ಬರ ಮೇಲೆ ಅವಲಂಬಿತವಾಗಿರುತ್ತದೆ. ಒಂಟಿಯಾಗಿ ಜೀವನ ಮಾಡೋದು ನಮಗೆ ತುಂಬಾ ಪ್ರಯಾಸಕರವಾಗಿರುತ್ತದೆ. ಆದ್ದರಿಂದ ನೀವು ಸಿಂಹದಂತೆ ರಾಜನಾಗಲು ಬಯಸಿದರೆ ಒಂಟಿಯಾಗಿ ಬದುಕಲು ಧೈರ್ಯ ಇರಬೇಕು. ನಾನು ನಿಮಗೆ ನೆನಪಿಸುವ ಕೊನೆಯ ವಿಷಯ, ಕಾಡಿನಲ್ಲಿ ಇರುವ ಎಲ್ಲಾ ಪ್ರಾಣಿಗಳಿಗೆ ಆಹಾರ ಬೇಕು. ಆದರೆ ಬೇಟೆಯಾಡೋದು ಎಲ್ಲರಿಗೆ ಸಾಧ್ಯವಾಗೋದಿಲ್ಲ. ನಮ್ಮ ಜೀವನದಲ್ಲಿಯೂ ನಮಗೆ ಅನೇಕ ವಿಷಯಗಳನ್ನು ಸಾಧಿಸಬೇಕೆನ್ನುವ ಆಸೆ ಇರುತ್ತದೆ. ಆದರೆ ಅದಕ್ಕಾಗಿ ಶ್ರಮಿಸುವುದಕ್ಕೆ ಹಲವರು ಸಿದ್ಧರಿಲ್ಲ. ಕೆಲವರು ಮಾತ್ರ ಅದಕ್ಕಾಗಿ ತಯಾರಾಗುತ್ತಾರೆ. ಅದಕ್ಕಾಗಿ ನಾವು ಸಿಂಹದ ಎಲ್ಲ ಗುಣಗಳು ನಮ್ಮ ಜೀವನದಲ್ಲಿ ಅಳವಡಿಸುವುದಾದ್ರೆ ನಮ್ಮ ಜೀವನದಲ್ಲಿ ಗೆಲುವು ಸುನಿಶ್ಚಿತ.